ಜನ ಒಂದ ಆಶ್ರಮದೊಳಗ ಎಲ್ಲಾ ಸಮಾಜದ ಜನರ ಜೋಡಿ ಬೆರೆತಿರ್ತಕ್ಕಂಥ ಹುಡುಗ. ಇವತ್ತಿಗೂ ಕೂಡ ಬೆಳಗ್ಗೆಯಿಂದ ಸಂಜೆ ತನ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಾನು ಓಡಾಡ್ತಿರ್ತಕ್ಕಂಥ ಎಲ್ಲ ಸ್ನೇಹ ಬಳಗದವರಾಗಿರ್ಬೋದು, ಎಲ್ಲ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ಅನುಯಾಯಿಗಳಾಗಿರ್ಬೋದು, ಅದೇ ಜನಾಂಗದ ನನ್ನ ದಲಿತ ಸಮಾಜದ ಯುವಕರು ಪ್ರತಿಯೊಬ್ಬರು ನನ್ನ ಫ್ರೆಂಡ್ ಸರ್ಕಲ್ ಅವರ. ಇವತ್ತು ಅಲ್ಲಿ ಬಂದಿರತಕ್ಕಂಥವ್ರು ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರ ಮಗ, ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದರ, ನಾನು ಬರ್ತೀನಿ ನಡಿ ಮೈಲಾರಿ ಹೋಗೋಣ ಅಂತ. ಬಟ್ ತಮ್ಮೆಲ್ಲರೂ ನಾ ಮನವಿ ಮಾಡ್ಕೊಳ್ತೀನಿ ರೀ ಅಣ್ಣ, ಉದ್ದೇಶಪೂರ್ವಕವಾಗಿ ನಾ ಯಾವತ್ತೂ ಯಾವ ಸಮಾಜಕ್ಕೂ ನಾನು ನೋವು ಮಾಡುವಂಥ ಉದ್ದೇಶ ಇಲ್ಲ. ನಾ ಒಂದ ನಿರ್ಧಾರ ಮಾಡ್ಕೊಂಡೆ, ನನ್ನಿಂದ ನಿಮ್ಮೆಲ್ಲರಿಗೂ ಮನಸ್ಸಿನ ನೋವಾಗೈತೆ ಅಂದ್ರೆ ನನಗೆ ಮ್ಯೂಸಿಕ್ ಫೀಲ್ಡ ಬೇಡ, ನಾ ಕಲಾವಿದಾಗಿ ಉಳ್ಕೊಂಡ ಇದರಿಂದ ನಾ ದೂರನ ಹೋಗ್ತೀನಂತ ಒಂದು ತಿಂಗಳ ಕಾರ್ಯಕ್ರಮ, ಒಂದು ತಿಂಗಳು ಇರ್ತಕ್ಕಂಥ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ತು ನಮ್ಮ ಮನ್ಯಾಗದೇನ್ರಿ.
ಬಿಡೋಪ್ಪ, ನೀನು ನಮ್ಮವದಿ ಏನೋ ಹಂಗಾರ.
ಯಾಕಂದ್ರೆ ಮನಿ ಮಗ್ಲ ಜಗಳ ಆಗೈತೆ ಅಂದ್ರೆ ಒಬ್ಬರು ಕೂಡ ನಾ ಗುದ್ದಾಡ್ಬೋದು. ಆದ್ರ ತಮ್ಮೆಲ್ಲರ ನೀವು ಇವತ್ತು ನಾನು ಎತ್ತಿ ಬೆಳೆಸಿರಿ, ನೀವು ಎತ್ತಿ ಆಡಿಸಿರಿ. ನನ್ನಿಂದನ ನಿಮ್ಮ ಮನಸ್ಸಿನ ನೋವಾಕೈತೆ ಅಂದ್ರೆ ನನಗೆ ಈ ಫೀಲ್ಡ ಬೇಡ, ನನಗೆ ಈ ಮ್ಯೂಸಿಕ್ ಫೀಲ್ಡ ಬೇಡ, ನಾ ಕಲಾವಿದನಾಗ ಒಲ್ಲೆ ಒಲ್ಲೆ ಅಂತ ನಾ ಸರ್ಕೊಂಡು ಮನ್ಯಾಗಿದ್ದೆ. ಬಟ್ ಎಷ್ಟೋ ಜನ ನನಗೆ ಕಾಲ್ ಮಾಡಿ, ಇಲ್ಲಪ್ಪ ತಪ್ಪು ತಿಳ್ಕೊಬೇಡ, ಅದು ಆಗೈತಿ ಅನಿವಾರ್ಯ, ನಾವು ಕ್ಷಮಿಸ್ತೀವಿ, ನೀ ಮತ್ತೆ ಫೀಲ್ಡಿಗೆ ಬಾ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ನಾನು ಮನ್ಯಾಗ ಕುತ್ಕೊಂಡು ಒಂದು ಹಾಡನ್ನು ಬರದೆ. ಅದು ಯಾರ್ಯಾರು ಏನೇನೋ ಅನ್ಕೊಂಡ್ರೆ, ಏ ಈಗ ಬುದ್ಧಿ ಬಂದೈತಿ ಹಾಡ ಹಾಡಿದ. ಅಣ್ಣ, ನಾನು ಒಬ್ಬ ಎಜುಕೇಶನ್ ಪರ್ಸನ್, ನಂದು ಡಿಗ್ರಿ ಆಗ್ಯದ. ಮನ್ಯಾಗ ತಂದೆ ತಾಯಿ ಕಾಲಿಗೆ ಬಿದ್ದಿಲ್ಲ ನಾವು. ಬಟ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಗುರುಗಳ ಪಾದಕ್ಕೆ ನಾವು ಕಾಲಿ ನಮಸ್ಕಾರ ಮಾಡ್ತೀವಂದ್ರ ಇವತ್ತು ಸಂವಿಧಾನದೊಳಗೆ ನಾನು ಬದುಕಾಕತ್ತೀನಿ, ನನ್ನ ಮಗ ಬದುಕಾತನ, ನನ್ನ ಫ್ಯಾಮಿಲಿ ಬದುಕಾಕತೈತಿ. ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಒಳಗೆ ನಾವು ಜೀವನ ಮಾಡಾಕತ್ತೀವಿ, ಪ್ರತಿಯೊಬ್ರು ಜೀವನ ಮಾಡಾಕತ್ತೀವಿ. ಎಲ್ಲಾ ಸಮಾಜದವ್ರಿಗೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾ ಭಾರತೀಯ. ಭಾರತೀಯದ ಹೆಂಗ್ ಭಾರತೀಯರಂದ್ರೆ ಏನಪ್ಪಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದೊಳಗೆ ನಾ ಭಾರತೀಯ ಪ್ರಜೆಯಾಗಿ ಬದುಕಾಕತ್ತೀನಿ. ಅದು ನನಗೆ ಭಾಳ ಹೆಮ್ಮೆ ಅದ. ಅವ್ರ ಬಗ್ಗೆ ಒಂದು ಕುರಿತ ಹಾಡ ಬರದೆ ನಿಮ್ಮ ಮುಂದೆ ಆ ಹಾಡ ಹಾಡು ಮೂಲಕ ನಾನು ನನ್ನ ಮಾತನ್ನು ಮುಗಿಸ್ತೀನಿ ಅಂತ ಹೇಳ್ತಾ.
ಕೂಡ ನಾ ಮಾಡೀನಿ ಸುದ್ದಿ. ಈಗ ಅದ್ರ ಬಗ್ಗೆ ಒಂದು 5 ನಿಮಿಷನೊಳಗೆ, ಈಗ ಆಗಲೇ ಒಂದು ತಾಸು ಮಾತಾಡಿ ಪಾಪ ನಿಮ್ ತಲೆ ತಿಂದನ, ಒಂದು 5 ನಿಮಿಷ ನಾ ಮಾತಾಡ್ತೀನಿ. ಯಾಕಂದ್ರೆ ಇತಿಹಾಸ ಗೊತ್ತಿಲ್ಲಾರ್ದನ ನಮಗ ಇತಿಹಾಸ ಸೃಷ್ಟಿ ಮಾಡಕ್ಕಾಗಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವತಃ ಹೇಳ್ತಾರೆ. ಇತಿಹಾಸವನ್ನು ಅರಿಯದೆ ಇತಿಹಾಸವನ್ನು ಸೃಷ್ಟಿ ಮಾಡಕ್ಕಾಗಲ್ಲ. ಹಂಗ ದಲಿತರಿಗೆ, ಶೂದ್ರರಿಗೆ, ಭಾರತೀಯರಿಗೆ 90% ಈ ದೇಶದ ಚರಿತ್ರೆ ಇತಿಹಾಸ ಗೊತ್ತಿಲ್ಲ. ಏನ ಬ್ರಾಹ್ಮಣರು ತೋರ್ಸ್ಯಾರ ಅದೇ ಇತಿಹಾಸದಾಗ ನಾವೆಲ್ಲ ಮುನ್ನಡೆಕತ್ತೀವಿ. ವಾಸ್ತವದಲ್ಲಿ ಊರಿದ್ದಲ್ಲಿ ಕೇರಿ ಅಥವಾ ಊರಿದ್ದಲ್ಲಿ ಹೊಲಿಗೇರಿ ಅಂದ್ರೆ ಏನದು? ಬೌದ್ಧ ಧರ್ಮ ಹುಟ್ಟಿ 2000 ವರ್ಷಗಳ ಹಿಂದೆ ಶುಂಗನ ಕಾಲದೊಳಗಡೆ ಬೌದ್ಧ ಧರ್ಮ ಹುಟ್ಟತೈತಿ. ಹುಟ್ಟಿದಾಗ ಈ ಭಾರತವೇ ಅಶೋಕನ ಕಾಲದಲ್ಲಿ ಮತ್ತು ಆ ಶುಂಗನಕ್ಕಿಂತಲೂ ಪೂರ್ವದಲ್ಲಿ, ಅಶೋಕನ ಕಾಲದಲ್ಲಿ ಪೂರ್ತಿ ಬೌದ್ಧಮಯ ಇದು. ಅವಾಗೆಲ್ಲ ಗೋಲ್ಡನ್ ಯುಗ ಅಂತಾರ, ಸುವರ್ಣ ಯುಗ ಇತ್ತು ಇಲ್ಲಿ ಭಾರತ ದೇಶದೊಳಗಡೆ. ಅಂತ ಒಂದು ಯುಗಗಳು ನಿಮ್ಗೆ ಗೊತ್ತಿರ್ಲಿ, ಇಡೀ ಜಗತ್ತಿನೊಳಗಡೆ ಈ ಮನೆಗಳ ಕಾನ್ಸೆಪ್ಟ್, ರಸ್ತೆಗಳ ಕಾನ್ಸೆಪ್ಟ್ ತಂದವರ ಭಾರತೀಯರು. ಅದು ಅಶೋಕನ ಸಾಮ್ರಾಟ್ ಕಾಲಕ್ಕೆ ನಿಮ್ಗೆ ಗೊತ್ತಿರ್ಲಿ, ಬಹಳ ದೊಡ್ಡ ಚರಿತ್ರೆ ಐತಿ ಇದು. ಅವಾಗ ಏನಾಕೈತೆ ಅಂದ್ರೆ ಈ ಬೌದ್ಧರೆಲ್ಲ ಇದ್ದಾಗ ಶುಂಗನ ಕಾಲ ಬರ್ತೈತಿ, ಪುಷ್ಯಮಿತ್ರ ಶುಂಗ ಅಂತೇಳಿ ಹಿಂದೂ ರಾಜ ಅಧಿಕಾರಕ್ಕೆ ಬರ್ತಾನೆ. ಆ ಬಂದ ನಂತರ ಬೌದ್ಧರನ್ನೆಲ್ಲ ನಾಶ ಮಾಡ್ತಾರೆ ಇವ್ರು. ನಾಶ ಮಾಡಿದಾಗ ಕೆಲವೊಂದಿಷ್ಟು ಜನ ಉಳಿತಾರ. ಅವ್ರು ಯಾರು? ನಾವು ಈ ಹಿಂದೂ ಧರ್ಮವನ್ನು ಒಪ್ಪಂಗಿಲ್ಲ, ಈ ಜಾತಿ ವ್ಯವಸ್ಥೆನ ಒಪ್ಪಂಗಿಲ್ಲ ಅನ್ನುವಂಥವ್ರು. ಅವರಿಗೆ ಅವ್ರು ಏನು ಒಪ್ಪಲಾರದಂತಹ ಜನ ಇತ್ತಲ್ಲ, ಅವರ ಕೇರಿ ಒಳಗಿದ್ದವರು. ಊರು ಇದ್ದಲ್ಲಿ ಕೇರಿ, ಊರೆಲ್ಲ ಕೂಡ ಆಚರಣೆ ಮಾಡಿದ್ರೆ ಅದ್ರ ವಿರುದ್ಧ ಮಾಡೋರ ಕೇರಿ ಒಳಗಿದ್ದರು, ಅವರೇ ಬುದ್ಧಿಸ್ಟ್. ಮತ್ತ ಅವ್ರು ಏನ್ ಮಾಡ್ತಾರೆ, ಅವ್ರ ಮೂಲ ಕಸಬನಿತ್ತರ ಹೊಲವನ್ನು ಉಳ್ತಿದ್ರು, ಹೊಲದ ಮೇಲೆ ಅವಲಂಬಿತರಾಗಿದ್ರು. ಆ ಹೊಲವನ್ನ ಉಳುವವರಿಗೆ, ಹೊಲದ ಮೇಲೆ ಅವಲಂಬಿತರಾದವರಿಗೆ, ಹೊಲವೇ ಸರ್ವಸ್ವ ಎಂದವರಿಗೆ ಹೊಲೆಯ ಅಂತ ಕರೆದ್ರ ಅವಾಗ. ಅದಕ್ಕೊಂದು ಇತಿಹಾಸ ಐತಿ, ಪುಸ್ತಕಗಳದಾವ, ನೀವೆಲ್ಲ ಓದ್ರಿ. ಮ್ಯೂಸಿಕ್ ಮೈಲಾರಿ ತನ್ನ ರೂಢಿ ಭಾಷೆಯಲ್ಲಿ ಏನೋ ಅಂದಿರ್ಬೋದು, ತನ್ನ ಕಳವಳವನ್ನು ವ್ಯಕ್ತಪಡಿಸಿರ್ಬೋದು ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿರ್ಬೋದು. ಯಾಕಂದ್ರೆ ಅದೆಲ್ಲ ಒದಕಿ ಮ್ಯಾಗ ಅದಕ್ಕಿಂತ ಮೊದಲು ಜಗಳ ಆಗಿತ್ತ, ಆ ಸೌಂಡ್ ಸಂಬಂಧ ಏನೋ ಅದು ಅದ್ರ ಹಿಂದೆ ಒಂದು ಬೇರೆ ಇತಿಹಾಸ ಐತೆ, ಅದು ಏನೋ ಒಂದು ಗಲಾಟೆ ಆಗಿತ್ತದ, ಅದಕ್ಕೆ ಸಂಬಂಧಪಟ್ಟ ಅಂದಿರ್ಬೋದು. ಅದ್ರ ಮೂಲ ಹೊಲೆಯ ಅಂದ್ರೆ ಯಾರು? ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯ. ಇನ್ನು 12ನೇ ಶತಮಾನ ಬಸವಣ್ಣವರು ಹೊಲಸು ತಿನ್ನುವವನೇ ಹೊಲೆಯ ಅಂದ್ರಲ್ಲ ಅಂತ ಹೇಳಿದ್ರಲ್ಲ, ಹೊಲಸು ಅಂದ್ರೆ ಎದಕ್ಕಂದ್ರ ಹೊಲಸು ಅಂದ್ರ ಹೇಲು ತಿನ್ನೋದಕ್ಕೆ ಹೊಲಸಂದ್ರು, ಮಾಂಸ ತಿನ್ನೋದಕ್ಕೆ ಹೊಲಸಂದ್ರು, ಊಟ ಮಾಡೋದಕ್ಕೆ ಹೊಲಸಂದ್ರು. ಅದನ್ನ ನೀವು ಅಧ್ಯಯನ ಮಾಡ್ರಿ. ಮಾಂಸಕ್ಕ ಹೊಲಸು ತಿನ್ನುವನೇ ಹೊಲೆ ಅಂದ್ರೆ ನಾವು ಅತಿ ಕಡಿಮೆ ಮಾಡಿದ್ವಿ ಮಾಂಸ ತಿನ್ನೋದು. ಹೋಟೆಲ್ದಾಗ ತಿನ್ನೋ ಸಂಖ್ಯೆ ಹೆಚ್ಚಾಗಿ ಮತ್ತೆ ಅವರೆಲ್ಲ ಹೊಲೆಯರಾದ್ರ. ಹೊಲಸು ತಿನ್ನುವವನೇ ಹೊಲೆ ಅಂದ್ರ ಈ ಯಾರ್ಯಾರ ಹೋಟೆಲ್ದಾಗ ತಿಂತೀರಪ್ಪ, ನೀವ್ ಯಾರ ನೀವು ಆಲೋಚನೆ ಮಾಡ್ಕೊಳ್ರಿ. ಅದಕ್ಕ ಆ ಶಬ್ದಗಳನ್ನ ಶಬ್ದ ಮಾಲಿನ್ಯ ಆಗಬಾರ್ದು, ಶಬ್ದ ಮಾಲಿನ್ಯ ಆಗಬಾರ್ದು. ಅದಕ್ಕೆ ಒಂದು ಭಗವಾನ್ ಗೌತಮ್ ಬುದ್ಧರ ಇತಿಹಾಸ ಚರಿತ್ರೆ ಹೇಳ್ತಾನೆ. ಒಂದು ಕಡೆ ಭಗವಾನ್ ಗೌತಮ್ ಬುದ್ಧರು ಬಾಬಾ ಸಾಹೇಬ್ರು ಹೇಳ್ತಾರೆ, ಅವ್ರು ಅಹಿಂಸಾ ಮಾರ್ಗವನ್ನು ಯಾಕೆ ಹಿಡಿದಾರೆ, ನಾವು ಹಿಂಸೆ ಮಾರ್ಗಕ್ಕೆ ಹೋಗ್ಬಾರ್ದು, ಅಹಿಂಸಾವಾದಿಗಳಾಗಿರ್ಬೇಕು. ಭಗವಾನ್ ಬುದ್ಧರು ಒಂದ್ ಕಡೆ ಪ್ರವಚನ ಮಾಡುವಾಗ ಊರ್ ಮಂದೆಲ್ಲ ಗೌತಮ್ ಭಗವಾನ್ ಬುದ್ಧರು ಬಂದಾರಂದ್ರ ದೊಡ್ಡ ಇಶ್ಯೂ ಆಕತಿ, ಎಲ್ಲ ಊರೆಲ್ಲ ಸೇರುತ್ತೆ. ಊರೊಳಗೆ ಮಾರ್ವಾಡಿ ಇರ್ತಾನೊಬ್ಬ, ಮಾರ್ವಾಡಿ ಮಗ ಮಗಳು ಕೂಡ ಹೋಗ್ತಾರ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಬಹುತೇಕ ಇವತ್ತೆಲ್ಲ ನಿಮ್ಗೆ ಗೊತ್ತಿರುವ ಹಂಗ ಬಹಳ ವಿಶೇಷವಾದಂತ ಒಂದು ಅರ್ಥಪೂರ್ಣವಾಗಿರುವಂತ ಒಂದು ಕಾರ್ಯಕ್ರಮವನ್ನು ಇವತ್ತ ಬಾಗಲಕೋಟೆ ಜಿಲ್ಲೆಯ ಭೀಮವಾದ ದಲಿತ ಸಂಘರ್ಷ ಸಮಿತಿಯವರು ಹಮ್ಮಿಕೊಂಡಾರ. ಇವತ್ತು ಇಡೀ ದೇಶಕ್ಕೆ ಸಂವಿಧಾನವನ್ನ ಬರೆದು ಎಲ್ಲಾ ಸಮಾಜ ವರ್ಗದವರು ಸರಿ ಸಮಾನವಾಗಿ ಬದುಕಬೇಕಂತಕ್ಕಂತಹ ಒಂದು ತತ್ವ ಆದರ್ಶಗಳನ್ನು ಇಟ್ಟುಕೊಂಡು ಸಂವಿಧಾನ ಬರೆದಿರ್ತಕ್ಕಂತಹ ಡಾಕ್ಟರ್ BR Ambedkar ಅವರಲ್ಲಿ ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ, ಈಗಾಗಲೇ ತಮ್ಮೆಲ್ಲರಿಗೆ ವಿಷಯ ಗೊತ್ತಿದ್ದನ್ನ ನಾನು ಒಳ್ಳೆ ಪುನರ್ ಉಚ್ಚರಿಸಿರೋದಿಲ್ಲ. ಈಗ ನಿಜವಾಗ್ಲೂ ಬಹಳ ಖುಷಿಯ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ತನಕ ನಮ್ಮ ಮೈಲಾರಿ ಅವರು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೆಸರನ್ನ ಮಾಡಾಕತ್ತಾರ, ಇನ್ನೂ ಮಾಡಿಲ್ಲ, ಮಾಡಾಕತ್ತಾರ. ಅಂಬೆಗಾಲಿನ ಇಟ್ಕೊಂಡು ಹೆಜ್ಜೆ ನೀಡ್ತಾ ಹೊಂಟಾರ. ಆ ಅಂಬೆಗಾಲ ಇಡುವಂತ ಹೆಜ್ಜೆಯಲ್ಲಿ ಮಗು, ಅದು ಚಿಕ್ಕ ಮಗು ಒಂದ್ಸಲ ಎದ್ದು ನಡೆಯುವಾಗ ಒಂದ್ಸಲ ಬೀಳ್ತಾನ, ಒಂದೊಂದ್ಸಲ ಏಳ್ತಿರ್ತಾನ. ಅದನ್ನ ಕೈ ಹಿಡಿದ ಬೆಳೆಸುವಂತ ಜವಾಬ್ದಾರಿಗಳು ನೀವು ಹಿರಿಯರುಗಳು ಮಾಡಾಕತ್ತೀರಿ, ನನ್ನ ಖುಷಿ ವಿಷಯ. ಹಾಗಾಗಿ ನಿಮಗೆ ನಾನು ಧನ್ಯವಾದ ಅರ್ಪಣೆ ಮಾಡ್ತೀನಿ. ಈ ಒಂದು ವೇದಿಕೆ ಮೂಲಕ ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರ ಕ್ಷಮೆ. ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳ್ತಾನ, ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಈ ಜಗತ್ತಿನೊಳಗೆ ಯಾವುದು ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ಇವತ್ತು ಆ ಶಿಕ್ಷೆಯನ್ನ ಕೇಳಿದ್ದ ಅವನಿಗೆ ದೊಡ್ಡ ಶಿಕ್ಷೆ ಆದ್ರೆ, ಅದನ್ನ ಕ್ಷಮಿಸುವಂತ ದೊಡ್ಡ ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ, ನಿಮಗೆ ನಾನು ಶರಣ ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಕಲಾಸಿಂಚನ ಮೆಲೋಡೀಸ್ ತಂಡ ಇವತ್ತು ಬಹಳ ಮಂದಿ ಕಲಾವಿದರಿಗೆ ನಾವು ಯಾವ್ದು ಇವತ್ತ ಯಾವುದೇ ಜಾತಿಯನ್ನ ಆಧಾರವಾಗಿ ಇಟ್ಕೊಂಡು ನಾವು ಯಾವ ಕಲಾವಿದರನ್ನ ಇವತ್ತು ನಾವು ಬೆಳೆಸಕತ್ತಿಲ್ಲ. ನಮಗೆ ಇತ್ತೀಚೆಗೆ ಒಂದು 5-6 ತಿಂಗಳಲ್ಲಿ ಇವ್ರು ಈ ಜಾತಿ ಈ ಜಾತಿ ಅಂತ ಕಾಂಟ್ರವರ್ಸಿಗಳ ಮೂಲಕ ಗೊತ್ತಾಗಕತ್ತೈತಿ. ನಾವು ಇಟ್ಟು 15 ವರ್ಷ ಆತು, ಯಾವಂದು ಜಾತಿ ನನಗೆ ಈಗ ಇತ್ತೀಚೆಗೆ ಗೊತ್ತಾಗೈತಿ. ಅವನು ಅಲ್ಪ ಮಡಿವಾಳ ಪೈಕಿ ಅನ್ನೋದು ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಕಲಾವಿದ್ರಂದ್ರ ಎತ್ಕೊಂಡವ್ರು ಕೂಸಿದ್ದಂಗ ನಾವು. ನೀವ್ ಯಾರು ಎತ್ಕೊಳ್ತೀರಿ ಅವ್ರ ಜೊತೆ ನಾವು ಬರ್ತೀವಿ, ನೀವ್ ಯಾರು ಬೆಳೆಸ್ತೀರಿ ಅವ್ರ ಜೊತೆಗೆ ಬೆಳಿತೀವಿ ನಾವು. ಯಾಕಂದ್ರೆ ನಾವ್ ಇಲ್ಲಿ ತನಕ ಯಾವ ಜಾತಿ ಮಾಡಿಲ್ಲ, ಜಾತಿ ಮಾಡಾಕೂ ಹೋಗುದಿಲ್ಲ. ಇಷ್ಟು ಪ್ರೀತಿ ವಿಶ್ವಾಸವನ್ನ ತೋರಿದಿರಲ್ಲ, ಅಷ್ಟೇ ಪ್ರೀತಿಯನ್ನ ಇನ್ನು ಮುಂದೆ ನೀವು ಕೊಡ್ತಿರಲ್ಲ, ಅದೇ ನನ್ಗೆ ಖುಷಿ ಆಯ್ತು. ಜ್ಞಾನಪ್ಪ ಚಲವಾಸಿರ್ ಅವರು ಬಹಳ ನಿಜವಾಗಿ ಹೇಳ್ತೀನಿ, ಅವ್ರು ಹಂಗ್ ಮನಸ್ಸು ಮಾಡಿದ್ರ, ಅವ್ರು ಒಂದೇ ಸಮುದಾಯದವರು ಯೋಚನೆ ಆಗಿದ್ರೆ ಅವರೇ ಒಂದೇ ಸಮುದಾಯ ಕರೆಸಬಹುದಾಗಿತ್ತು. ಇವತ್ತು ಬಾಳು ಬೆಳಗುಂದಿನ ಕರೆಸ್ತಿರ್ಲಿಲ್ಲ, ಗೋಪಾಲ್ ಇಂಚಿಗೆರೆ ಕರೆಸ್ತಿರ್ಲಿಲ್ಲ, ಗೋಪಾಲ್ ಹೂಗಾರ್ ಬರ್ತಿರ್ಲಿಲ್ಲ, ಇವತ್ತು ಮೈಲಾರಿ ಬರ್ತಾ ಇರ್ಲಿಲ್ಲ, ಇವತ್ತು ಬೇರೆ ಬೇರೆ ಎಷ್ಟೋ ಮಂದಿ ಕಲಾವಿದರದಾರಲ್ಲ, ಅವ್ರು ಯಾರು ಬರ್ತಾ ಇರ್ಲಿಲ್ಲ, ಒಂದೇ ಜಾತಿಗೆ ಸೀಮಿತರಾಗಿದ್ದಾರೆ. ಬಟ್ ಅವರು ಕೂಡ ಎಲ್ಲರನ್ನೂ ಬೆಳೆಸುವಂತ ಒಂದು ದೊಡ್ಡ ಗುಣ ಯಾರ್ದಾರ ಐತಂದ್ರ ನಮ್ಗೆ ಜ್ಞಾನಪ್ಪ ಚಲೋ.
ಹೊಲಿಗೇರಿ ಅಂತಕ್ಕಂಥದ್ದನ್ನು ಒಂದು ಆಡು ಪದ ಆಗಿಬಿಟ್ಟದ. ಅದಕ್ಕೆ ದಯವಿಟ್ಟು ಅದು ಏನಪ್ಪಾ ಅಂತಂದ್ರೆ ಇವತ್ತು ನೋಡಿ ಜಾತಿ ಗಂಟಿ ಬರ್ಸುವಾಗ ನಾವು ಏನು ಬರ್ಸ್ಬೇಕಂತಂದಾಗ, ಏ ಹೊಲ್ಯಾರ ಅಂತೇಳಿ ಬರ್ಸ್ರಿ, ಹೊಲ್ಯಾರ ಅಂತೇಳಿ ಬರ್ಸ್ರಿ, ಹೊಲ್ಯಾರ ಅಂತೇಳಿ ಬರ್ಸ್ರಿ. ಬಂದಂಥ ಶಿಕ್ಷಕ ಯಾವ ಜಾತಿ ಅವ ಗೊತ್ತಿಲ್ಲ ನಮ್ಗೆ, ಅಥವಾ ಬೇರೆ ಜಾತಿ ಅವ ಬಂದಾಗ ಇಲ್ಲ ನಿಮ್ಮ ಜಾತಿ ಯಾವ್ದು ಹೊಲ್ಯಾರ ಹೊಲ್ಯಾರ ನಿಮ್ಮದ ತೆಗೆ ಬರೀತಾನ ಅವನು ಅಂದ ಬರಿಬೇಕಲ್ಲ ಅವನು ಹೊಲ್ಯಾರ ನಿಮ್ಮದ ತೆಗೆ. ಇಂಥ ಮಾತುಗಳನ್ನ ತಗೊಂಡು ಇಡೀ ರಾಜ್ಯ ತುಂಬ ಎಲ್ಲ ಅವ್ರಿಗೆ ಮಾನಸಿಕ ಹರಾಸ್ಮೆಂಟ್ ಮಾಡೋದು ಬೇಡ, ಯಾರು ಅದರಿಂದ ಡಿಪ್ರೆಷನ್ಗೆ ಹೋಗೋದು ಬೇಡ. ಅದಕ್ಕೆ ದಯವಿಟ್ಟು ಇದನ್ನು ಇಲ್ಲಿಗೆ ಎಂಡ್ ಮಾಡಬೇಕು. ಎಲ್ಲ ದಲಿತ ಪರ ಚಳವಳಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಚಳವಳಿಗಳಾಗಿರ್ಬೋದು, ದಲಿತ ಪರ ಹೋರಾಟಗಾರರಾಗಿರ್ಬೋದು, ವೈಯಕ್ತಿಕ ಏನೋ ಇದ್ರೆ ಅದು ವೈಯಕ್ತಿಕ ಇಟ್ಕೊಳ್ಳಿ. ಬಟ್ ಸಾಮಾಜಿಕ ವಿಷಯಕ್ಕೆ ಬಂದಾಗ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ದಯವಿಟ್ಟು ಇನ್ಮೇಲೆ ಯಾರು ಮಾಡಬೇಡ ಅಂತ ನಾನು ನಿಮ್ಮಲ್ಲಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಚಳವಳಿಗೆ ನಾನು ಕೇಳ್ಕೊತೀನಿ. ಒಂದ್ಸಾರಿ ಮನುಷ್ಯ ಕ್ಷಮೆ ಅಂದ್ರೆ ತಪ್ಪಾಯ್ತು ಅಂತಂದ್ರೆ ಅದಕ್ಕೊಂದು ಇರ್ತದ, ಏನೋ ಒಂದು ಮಾಡ್ತಾರೆ. ಹಿಂದೆ ಎಷ್ಟೋ ಜನ ತಪ್ಪಾಗೈತೆ ಅಂದ್ರೆ ಮುಗಿದೋಯ್ತು ಅದು. ಎಂತೆಂಥ ತಪ್ಪುಗಳು ಮಾಡಿರ್ತಾರ, ಆ ಸಂದರ್ಭದಾಗ ತಪ್ಪಾಗೈತಿ ಅಂತ ಮುಗಿತ. ಮತ್ತು ಪ್ರತಿ ಸಾರಿನೂ ನಮ್ಮಂಥ ಸಂಘಟಿತರ ಕೈ ನಾ ಇಲ್ಲಿ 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 ಬಾರಪ್ಪ ನೀ ಕ್ಷಮೆ ಕೇಳು, ಇಲ್ಲಿ ಬಾರಪ್ಪ ಕ್ಷಮೆ ಕೇಳು ಅಂತ ಏಕಂದ ಆ ಮನುಷ್ಯನ ಮತ್ತಟ್ಟು ತೇಜೋವಧ ಮಾಡೋದಾಗಿರ್ಬೋದು, ಅವನು ಪೂರ್ತಿ ಅವ್ನು ತಳ್ಳುವುದಾಗಿರ್ಬೋದು ಅಂತ ಮಾಡ್ಲಾರ್ದನ. ಒಂದ್ಸಾರಿ ಕೇಳಿದಾರೆ, ನಾವು ಯೂಟ್ಯೂಬ್ದಾಗ ಕೇಳಿದ್ವಿ ಅದನ್ನ. ಅವರು ಯಾವಲ್ಲಿ ಕಾರ್ಯಕ್ರಮದಾಗ ಕೇಳಿದಾರೆ ಮತ್ತೆ ಅವರು.
ಒಂದು 10 ಕಡೆ
ನಾನು ಒಂದ್ ಎರಡು ಸರಿ ಕೇಳಿದ್ದೀನಿ ಅದನ್ನ. ಇಲ್ಲ ಅಂತ ಕೇಳಿದಾರೆ, ಮುಗೀತು. ಮತ್ತೆ ನಾನು ಇವ್ರಿಗೆ ಹೇಳಿದೆ, ನಮ್ಮ ಜ್ಞಾನಪ್ಪ ನಗರಿ ನೋಡಪ್ಪ ಅಂತ ಅವ್ರು ಕೇಳಿದಾರೆ, ಕ್ಷಮೆ ಕೇಳಿದಾರೆ ಅದ್ರೊಳಗನ ಮತ್ತೆ ಅದನ್ನೇನು ಮುಂದುವರ್ಸೋದೇನು ಅವಶ್ಯಕತೆ ಇಲ್ಲ. ಅಷ್ಟು ಅವ್ರಿಗೆ ಬಿಟ್ಟು ಬಿಡ್ರಿ. ಮತ್ತೆ ಆ ಮನುಷ್ಯಾಗ ಮತ್ತೆ ಬೆಳಿಲಕ್ಕ ಅವಕಾಶ ಕೊಡು. ನಾವೆಲ್ಲರೂ ಅವ್ರು ಯಾರು? ಅವರು ಶೂದ್ರರು, ಮಡಿವಾಳಲ್ಲ ಸರ್ ನಿಮ್ದು ಶೂದ್ರ ಮನುಷ್ಯ. ನಾನು ದೊಡ್ಡ ಬ್ರಾಹ್ಮಣ ಅಲ್ಲ, ಯಾನ್ ಜಾತಿವಾದಿ ಅಲ್ಲ, ಯಾನಲ್ಲ, ಶೂದ್ರು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ 85% ಜನ ಅದಿರಿ ನೀವು ಅಂತಂದು ಹೇಳ್ತಾ ಇರ್ತಂದ್ರ ಬರೀ ಹೊಲಿಮಾದಿರಿ ಗಟ್ಟ 85% ಇಲ್ಲ. ನಮ್ಮ ಹೊಲೆಯರು ಆಗ್ತಿತ್ತು, ಇಲ್ಲಿ ಧರ್ಮಾರ್ಥ ವ್ಯವಸ್ಥೆಗಳು ಬರ್ತಿತ್ತು. ಯಾರು ಇದ್ರ ಮುಂದೆ ಜಗದ್ಗುರುಗಳು ಅಂತ ಇರ್ತಿದ್ರು, ಅವ್ರ ಮುಂದೆ ಅವ್ರ ಕೆಳಗಡೆ ಮತ್ತಿಂತ ಸಾಧುಗಳು ಇರ್ತಾರಲ್ಲ, ಅಂಥವ್ರೆಲ್ಲ ಇರ್ತಿದ್ರು. ಈ ವ್ಯವಸ್ಥೆ ಒಳಗೆ ನಾವು ಬದುಕಬೇಕಾಗ್ತಿತ್ತು. ಅವ್ರದೇ ಆದಂಥ ವಿಚಾರಧಾರೆ ಒಂದು ಸಂವಿಧಾನ ಬರೆದಿಟ್ಕೊಂಡಾರ, ಆ ಸಂವಿಧಾನ ಜಾರಿ ಮಾಡಲಿಕ್ಕೆ ಅವ್ರು ಹೋಗ್ತಿದ್ರು. ಒಂದು ಸ್ವಲ್ಪ ನಾವು ಏನೋ ರಿಲೀಫ್ ಇದು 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 ಇದೊಂದು 5 ವರ್ಷ ಅನಿಸ್ತದೆ ನನಗೆ ಹೆಚ್ಚು ಕಡಿಮೆ ಪಾರ್ಲಿಮೆಂಟ್ ಚುನಾವಣೆ ನೆಕ್ಸ್ಟ್ ಬರುವವರೆಗೂ. ಆದ್ರೆ ಅಲ್ಲಿವರೆಗೆ ನಾವೆಲ್ಲರೂ ಜಾಗೃತ ಆಗ್ಬೇಕು. ಇವತ್ತು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ನಮ್ಮ ಯಮನಪ್ಪನ ಹೇಳಿದಾಗ ಬರೀ ಒಲಿಮಾದಿರಿ ಗಟ್ಟ ಸಂಬಂಧ ಇಲ್ಲ, ಬರೀ ಒಲಿಮಾದಿರಿ ಗಟ್ಟ ಸಂಬಂಧ ಇಲ್ಲ. ಹಿಂದೂ ಕೋಡ್ ಬಿಲ್ ಅಂತಕ್ಕಂಥದ್ದು ವಿಷಯ ಕೇಳಿದ್ರೆ ಯಾರ್ಯಾರೋ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂತ ವ್ಯಕ್ತಿಗಳು ನಾವು ಕರ್ನಾಟಕದಲ್ಲಿ ಭಾಳ ಜನ ನೋಡಿದೀವಿ. ಯಾರ್ಯಾರಪ್ಪ ಅಂತಾರೆ, ಒಬ್ರು ಅಶ್ಲೀಲ ಪಿಕ್ಚರ್ ನೋಡಿದವ್ರ, ಒಬ್ಬರ ಹೆಣ್ಮಕ್ಳ ಜೊತೆಗೆ ಸಂಪರ್ಕ ಮಾಡಿದವ್ರ, ಇಂಥ ಹೊಲಸು ಹೊಲಸು ವಿಚಾರಗಳಿಗೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದವ್ರ. ಆದ್ರೆ ಇಡೀ ಜಗತ್ತಿನೊಳಗೆ, ಇಡೀ ದೇಶ ಒಳಗನ ಒಬ್ಬ ಹೆಣ್ಣು ಮಕ್ಕಳಿಗಾಗಿ ಸಮಾನವಾದಂಥ ಹಕ್ಕು ಸಿಗಬೇಕು. ಆ ಹಕ್ಕು ಒಂದೇಳೆ ನೀವು ಸಿಗ್ಲಿಲ್ಲ ಅಂದ್ರೆ, ಆ ಹಿಂದೂ ಕೋಡ್ ಅಂತಕ್ಕಂಥದ್ದು ನೀವೇನಾದ್ರು ಜಾರಿ ಮಾಡ್ಲಿಲ್ಲ ಅಂದ್ರೆ ನಾನು ನನ್ನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಬಂದವರು ಈ ದೇಶದಾಗ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು. ಹೆಣ್ಣು ಮಕ್ಕಳಿಗೆ ಯಾವ ಹೆಣ್ಣು ಮಕ್ಕಳಿಗೆ, ದಲಿತ ಹೆಣ್ಮಕ್ಳಿಗೆ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಸಮಾನವಾದಂಥ ಹಕ್ಕು ಸಿಗಬೇಕು, ಅವ್ರಿಗೆ ರಿಸರ್ವೇಶನ್ ಸಿಗಬೇಕು, ಅವ್ರಿಗೆ ಹೆರಿಗೆ ಆದಾಗ ಈ 6 ತಿಂಗಳು ರಜೆ ಸಿಗಬೇಕು, ಪಗಾರ ಕೊಟ್ಟಕ್ಕೆ ರಜಾ ಸಿಗ್ಬೇಕು ಅವ್ರಿಗೆ. ಇಂಥ 10 ಹಲವಾರು ವಿಷಯಗಳನ್ನ ಅದರಲ್ಲಿ ಅಳವಡಿಸ್ಕೊಂಡು ತಂದೆ ಆಸ್ತಿಯಲ್ಲಿ ಮಗಳಿಗೆ ಪಾಲು ಸಿಗಬೇಕು. ಇದು ಹಿಂದೂ ಕೋಡ್ ಬಿಲ್ ಇದು. ಇದನ್ನ ಮೇಲ್ಜಾತಿಯವರು, ಬೇರೆ ಬೇರೆ ಕಮ್ಯುನಿಟಿ ಅವರು ಇದನ್ನ ವಿರೋಧ ಮಾಡ್ತಕ್ಕಂಥ ಮಾಡ್ತಾರ. ನೀವೇನಾದ್ರೂ ಇದನ್ನ ವಿರೋಧ ಮಾಡಿದ್ರೆ ನಾನು ನನ್ನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಟ್ಟು ಬಂದಂಥವ್ರು. ಅದಕ್ಕೆ ಬಂಧುಗಳೇ ಹೇಳ್ತೀನಿ, ಸಂವಿಧಾನ ಅಂದ್ರೆ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲಾ ಜಾತಿಗಳಿಗೆ ಸಂವಿಧಾನ ಬಹಳ ಅತ್ಯವಶ್ಯಕತೆ ಇದೆ. ಯಾರಿಗೆ ಸಂವಿಧಾನ ಬೇಡ ಆಗಿತ್ತಪ್ಪ ಅಂತಂದ್ರೆ ಯಾರು RSS ಮತ್ತು ಹಿಂದುತ್ವದ ಮತ್ತು ಮನುಸ್ಮೃತಿಯಲ್ಲಿ ಇರ್ತಕ್ಕಂಥವ್ರು, ಮನುವಾದಿಗಳು ಯಾರದಲ್ಲ ಅಂಥವ್ರಿಗೆ ಮಾತ್ರ ಈ ಸಂವಿಧಾನ ಬೇಡ ಆಗೈತಿ. ಅದ್ರ ನಿಮ್ಮ ತಿಳಿಯೊಳಗೆ ಹೇರಿದಾರ. ಅದರಲ್ಲಿ ಹೆಚ್ಚು ಏನಪ್ಪಾ ಅಂತಂದ್ರ ಸಂವಿಧಾನದ ವಿರೋಧ ಹೆಚ್ಚು ಮಾಡ್ತಕ್ಕಂಥ ಮಾಡಕ್ ಹತ್ತವ್ರ ಯಾರಪ್ಪ ಅಂತಂದ್ರ ಮನುವಾದಿಗಳು ಯಾರ ಕಡೆಯಿಂದ ಮಾಡ್ತಾರಪ್ಪ ಅಂತಂದ್ರ OBC ಇರ್ತಕ್ಕಂಥ ಜನಗಳ ತಿರಿ ತುಂಬುತ್ತಾರ. ಇದೆಲ್ಲ ಅವರು ಹೊಡ್ಯಾಕ್ತಾರೋ, ಇದು ಅವರು ಹೊಡ್ಯಾಕ್ತಾರೋ, ನಿಮ್ದು ಇದನ್ನಾಗ್ತದ ಅಂತಕ್ಕಂಥದ್ದು. ಆದ್ರೆ ಬಂಧುಗಳೇ ಅರ್ಥ ಮಾಡ್ಕೊಳ್ಳಿ, ಸಂವಿಧಾನ ಎಲ್ಲರಿಗೂ ಇದೆ. ಸಂವಿಧಾನ ಇದೆ ಅನ್ನೋ ಕಾರಣಕ್ಕಾಗಿನೇ ಇವತ್ತಿನ ದಿವಸ ನಾವು ದೇಶದಲ್ಲಿ ಒಂದು ಉನ್ನತವಾದಂಥ ಸ್ಥಾನಗಳನ್ನ ಪಡ್ಕೊಳಕ್ಕಾಗ್ತದ.
ನಮ್ಮಲ್ಲಿ IAS ಆಗ್ತಾರ, IPS ಆಗ್ತಾರ, IFS ಆಗ್ತಾರ, ಚಲೋ ಚಲೋ ಉದ್ಯೋಗ ಹೋಗ್ತಾರ, ಒಳ್ಳೊಳ್ಳೆ ಆಸ್ತಿ ಮಾಡೋಕ್ಕಾಗ್ತದ, ಒಳ್ಳೊಳ್ಳೆ ಮನಿ ಕಟ್ಟಕ್ಕಾಗ್ತದ, ಒಳ್ಳೊಳ್ಳೆ ಬಟ್ಟೆ ಹಾಕೊಳಕ್ಕಾಗ್ತದ, ಒಳ್ಳೊಳ್ಳೆ ಆಭರಣಗಳು ಹಾಕೊಳಕ್ಕಾಗ್ತದ, ಒಳ್ಳೆ ಕಾರ್ ಗಾಡಿ ತೊಗೊಳಕ್ಕಾಗ್ತದ, ಎಂಥದ್ದು ಬೇಕಾದ್ರೂ ಇವತ್ತು.
ಆ ಸಮುದಾಯ ಹೆದರ್ತಿರ್ಬೇಕು. ಅಂಥವ್ರನ್ನ ಹೆದರಿಸುವಂತ ಎದೆಗಾರಿಕೆ ನಮಗೆ ಬಂದೈತಿ. ಬಟ್ ನಮಗಿಂತಲೂ ಮ್ಯಾಲಿದ್ದವ್ರನ್ನ ಇವತ್ತಿಗೂ ನಾವು ಪ್ರಶ್ನೆ ಮಾಡಂಗಿಲ್ಲ. ಉದಾಹರಣೆಗೆ ಕೆಲವೊಂದು ಅಧಿಕಾರಿಗಳು, MLAಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಹಿಂಗೆಲ್ಲ ನೋಡ್ಕೊಂತ ಹೋದ್ರ ಆ ಎದೆಗಾರಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸ್ವತಂತ್ರ ಕೊಟ್ಟ ಬಳಿಕ ಈ ದೇಶ ಪ್ರಜಾಪ್ರಭುತ್ವ ದೇಶ ಅಂದ್ರೆ ಏನ್ ಹಂಗಂದ್ರ? ಪ್ರಜಾಪ್ರಭುತ್ವ ದೇಶ ಅಂದ್ರೆ ಏನು? ಪ್ರಜೆಗಳ ನಡೆಸುವಂತ ದೇಶಕ್ಕೆ ಏನ್ ಪ್ರಜೆಗಳಂದ್ರೆ ನೀವು ಜನ, ಜನ ಭಾರತ ದೇಶದ 140 ಕೋಟಿ ಜನಸಂಖ್ಯೆ ಇರುವಂತ ಜನ ನಡೆಸುವ ದೇಶಕ್ಕೆ ಪ್ರಜಾಪ್ರಭುತ್ವ ದೇಶ ಅಂತ. ಹಂಗಾರೆ ಈ ದೇಶ ನೀವು ನಡ್ಸಾಕತ್ತೀರೇನ? ಇಲ್ಲ. ನೀವು ಆ ಓಟ್ ಹಾಕಿರುವಂತ MLAಗಳು, MPಗಳು, ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು ಅವರೆಲ್ಲ ಈ ದೇಶ ನಡ್ಸಾಕತ್ತಾರೆ. ಹೌದಾ? ನಿಮ್ ತಲೆಯಾಗ ಹಂಗೈತಿ. ಈಗ ಪಟ್ನ ಯಾರೇ ಬಂದು ಒಬ್ರು ಕೇಳ್ತಾರೆ ನಿಮ್ಗೆ, ಈ ಕರ್ನಾಟಕ ಸರ್ಕಾರ ಯಾವ್ದ್ರಿ ಅಂದ್ರೆ ಪಟ್ನ ಹೇಳ್ಬಿಡ್ತೀರಿ ನೀವು, ಕಾಂಗ್ರೆಸ್ ಸರ್ಕಾರ ರೀ ಅಂತ ಹೇಳಿ. ಹೌದಾ? ಅದ ಸರ್ಕಾರ ಐತಲ್ಲ? ಅಲ್ಲ, ಕರ್ನಾಟಕದಾಗ ಇರುವಂತದ್ದು ಕರ್ನಾಟಕ ಸರ್ಕಾರನ, ಭಾರತದಾಗ ಇರುವಂತದ್ದು ಭಾರತ ಸರ್ಕಾರನ. 5 ವರ್ಷಕ್ಕೆ ನೀವು ಓಟ್ ಹಾಕಿ ಕಾಂಗ್ರೆಸ್ನವ್ರ ಅಧಿಕಾರ ಹಿಡಿದಾರ ಅಷ್ಟೇ ಅಲ್ಲಿ. ಅದು ಕಾಂಗ್ರೆಸ್ ಸರ್ಕಾರ ಯಾಕೆ ಸಾಧ್ಯ ಇಲ್ಲ. ಅದು ಕರ್ನಾಟಕ ಸರ್ಕಾರನ ಸಿದ್ದರಾಮಯ್ಯನವರಿಗೆ ಓಟ್ ಹಾಕಿ 5 ವರ್ಷಕ್ಕೆ ನೀವು ನಿಮ್ಮ ಓಟ್ನಿಂದ ಅವರು ಅಲ್ಲಿ ಮುಖ್ಯಮಂತ್ರಿ ಕೆಲಸ ಮಾಡಕತ್ತಾರೆ. ಮುಂದಿನ ಚುನಾವಣೆ ಒಳಗೆ ನೀವು ಬೇರೆ ಪಕ್ಷಕ್ಕೆ ಓಟ್ ಕೊಟ್ರೆ ಅವ್ರು ಬೇರೆ ಪಕ್ಷದವ್ರು ಅಧಿಕಾರಕ್ಕೆ ಬರ್ತಾರೆ. ಕೇಂದ್ರದೊಳಗಡೆ ಬಿಜೆಪಿ ಸರ್ಕಾರ ನೀವು ಅಂತೀರಲ್ಲ, ಅದು ಭಾರತ ಸರ್ಕಾರ ಐತೆ, ಅಲ್ಲಿ ಬಿಜೆಪಿ ಸರ್ಕಾರ ಐತೆ ಅಂತ ನೀವು ಹೇಳ್ತೀರಲ್ಲ, ಅಲ್ಲಿ ನೀವು ಓಟ್ ಹಾಕಿ ಅವ್ರ ಅಧಿಕಾರಕ್ಕೆ ಹೋದಿರ ತಗೋದ. ಈಗ ಉದಾಹರಣೆ, ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಅವರಿಗೆ ನೀವೇ ಪಗಾರ ಕೊಡಕತ್ತೀರಿ. ಬಹುಶಃ ಭಾಳ ಮಂದಿಗೆ ಅದು ಗೊತ್ತಿಲ್ಲ, ಕೆಲವೊಂದಿಷ್ಟು ಜನರಿಗೆ ಗೊತ್ತಿದ್ರು ಅವ್ರು ಹೇಳಂಗಿಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಪಗಾರ ನೀವು ಕೊಡಕತ್ತೀರಿ. ಈ IB ನಡೆಸುವಂತಹ ಯಾವ PWD ಇಲಾಖೆನಿದು ಅಥವಾ ಏನು UKP Upper Krishna ಅದ್ರದ್ದೇನು ನೀರಾವರಿ ಇಲಾಖೆನ ಯಾವ್ದಿದು? ಇಲ್ಲಿರ್ತಕ್ಕಂಥ ಒಬ್ಬ ಪ್ಯೂನ್ ಹಿಡ್ಕೊಂಡು ಒಬ್ಬ IAS hand ಇರ್ತಕ್ಕಂಥ ಅಧಿಕಾರಿಗಳಿಗೆ ನೀವು ರೊಕ್ಕ ಕೊಡಕತ್ತೀರಿ. ಈ ಪ್ಯಾನ್ ಇವತ್ತಿಲ್ಲಿ ತಿರ್ಗಾಕತ್ತೈತಿ, ಅದ್ರ ಗಾಳಿ ನಮ್ ಬಡಿಯಾಕತ್ತೈತಿ, ಅದಕ್ಕೆ ನಿಮ್ಮ ರೊಕ್ಕ ಅಂತೈತಿ. ನಮ್ಮ ಬಾಗಲಕೋಟೆ DC ಅವ್ರು ಇವತ್ತು ಚೇಂಜ್ ಆದ್ರಂತ, ಆ DC ಅವ್ರಿಗೆ ಪಗಾರ ನೀವು ಕೊಡಕತ್ತೀರಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ನಿರ್ವಹಿಸುವಂತ ಸುಮಾರು 40ಕ್ಕೂ ಅಧಿಕವಾಗಿರುವಂತ ಸರ್ಕಾರಿ ಕಚೇರಿಗಳಲ್ಲಿ ಯಾರೆಲ್ಲ ಅಧಿಕಾರಿಗಳು ಕಾರ್ಯನಿರ್ವಹಿಸಕತ್ತಾರ, ತಿಂಗಳ ಸಂಬಳ ಎಣಿಸ್ತಾರಂದ್ರೆ ಅದಕ್ಕ ಈ ದೇಶದ ಪ್ರಜೆಗಳ ನೀವೇ ದುಡ್ಡು ಕೊಡಾಕತ್ತೀರಿ. ಅಲ್ಲ, ಅವ್ರು ನಾವೆಲ್ಲಿ ಕೊಡಾಕತ್ತೀವ್ರಿ, ನಮಗ್ ಗೊತ್ತೇ ಇಲ್ಲಲ್ಲ ಅಂತ ನೀವು ಅನ್ಬೋದು. ನಿಮ್ಮಲ್ಲಿ ಟ್ಯಾಕ್ಸ್ ಅಂತ ಇರ್ತದೆ.
ಅಥವಾ ಭೂ ಬಾಡಿಗೆ, ಮನೆ ಬಾಡಿಗೆ, ಮನೆ ಕಂದಾಯ, ಪ್ರತಿ ಒಂದು ವಸ್ತು ನೀವೇನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಪೇಸ್ಟ್ ಹಿಡ್ಕೊಂಡು, ಒಂದು ಬ್ರಷ್ ಹಿಡ್ಕೊಂಡು, ಒಂದು ಸಾಬೂನ್ ಹಿಡ್ಕೊಂಡು, ಒಂದು ಅನ್ನ ಏನೆಲ್ಲ ಖರೀದಿ ಮಾಡ್ತಿರಲ್ಲ, ಅದಕ್ಕೆ ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಅಂತೇಳಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ತಗೋತಾರೆ ನಿಮಗೆ. ಆ ಟ್ಯಾಕ್ಸ್ ಒಂದು ಕಡೆ ಗೋಳೆ ಆಕತಿ. ಗೋಳಿ ಆದ ನಂತರ ಅದು ಸರ್ಕಾರ ಅಂದ್ರೆ ಇವತ್ತು ನೀವೇ ಕೊಡುವಂತ ದುಡ್ಡ ನಮ್ಮ ಕರ್ನಾಟಕ ಸರ್ಕಾರದ ಬೊಕ್ಕಸಕ್ಕೆ ಹೋಗತಿ. ಆ ಬೊಕ್ಕಸದ ಯೋಜನೆಗಳು ರೆಡಿ ಆಕ್ಕವು. ಆ ಯೋಜನೆ ಮೂಲಕನ ಪ್ರತಿಯೊಬ್ಬ ಅಧಿಕಾರಿಗೂ ಆಯ್ತು, MLA ಅಡ್ಡಾಡಕ್ಕಾಯ್ತು, ಈ ಕಚೇರಿಗೆ ಕೆಲಸಗಳಿರ್ತಾವೆ, ಎಲ್ಲದಕ್ಕೂ ದುಡ್ಡು ಹೋಗುವಂಥದ್ದು ನಿಮ್ಮ ದುಡ್ಡು. ಆದ್ರ ಈ ಪ್ರಜಾಪ್ರಭುತ್ವ ದೇಶದೊಳಗಡೆ ನೀವು ಪಗಾರ ಕೊಟ್ಟು, ನೀವು ಓಟ್ ಹಾಕಿ, ನೀವು MLA ಮಾಡಿ, ನೀವು ಮುಖ್ಯಮಂತ್ರಿನ ಮಾಡುವಂಥ ಜನರನ್ನ ಪ್ರಶ್ನೆ ಮಾಡಕ್ ನಿಮ್ಗೆ ತಾಕತ್ತಿಲ್ಲ. ಇದು ಯಾಕೆ ಹಿಂಗಾಯ್ತಂದ್ರ, ಈ ದೇಶದೊಳಗಡೆ ನಾವು ನೋಡ್ರಿ, ಈಗ ನಿಮ್ಮ ಸರ್ವಂಟ್ ಒಬ್ಬ ಕೆಲಸ ಮಾಡುವಂತ ನಿಮ್ಮ ಹೊಲಕ್ಕೆ ಕೆಲಸಕ್ಕೆ ಬಂದವರು ಅವ್ನು ಪಗಾರ ಕೊಡ್ತೀರಿ ನೀವು. 3 ತಾಸು, 4 ತಾಸು, 5 ತಾಸು, 6 ತಾಸು, 8 ತಾಸು ಕೆಲಸ ಮಾಡಿ ಹೋಗಪ್ಪ, ಇಷ್ಟು ಕೆಲಸ ಮಾಡ್ಬೇಕು ಅಂತ ಹೇಳ್ತೀರಿ. ಎಷ್ಟು ಒಡ್ಡುಗಳಿರ್ತಾವೆ, ಏನೋ ಒಂದು ಹೊಲಗಳಿರ್ತಾವೆ, ಏನೋ ಒಂದು ಬದುವಿನ ಕೆಲಸ ಇರ್ತೈತಿ, ಒಂದು ಬಿತ್ತೋದು, ಬೆಳೆಯೋದು, ರಾಶಿದು ಏನೋ ಒಂದು ಕೆಲಸ ಇರ್ತೈತಿ. ಟೈಮ್ ತಗೋತೀರಿ. ಟೈಮ್ ತೊಗೊಂಡಾಗ ಅಷ್ಟು ಕೆಲಸ ಮಾಡಿ ಹೋಗ್ಬೇಕು. ಮಾಡಿ ಹೋಗ್ಲಿಕ್ಕಂದ್ರೆ ನೀವು ಕೇಳೋದಿಲ್ಲ. ಅವ್ನು ನಿನ್ನೆ ಇಷ್ಟು ಪಗಾರ ಕೊಟ್ಟಿನಿ, ಅದನ್ನ ಅರ್ಧಂಬರ್ಧ ಯಾಕೆ ಮಾಡಿ ಹೋಗಿ ಅಂತ ಕೇಳ್ತೀರಿ. ಆದ್ರೆ ಒಬ್ಬ MLAಗೆ ಓಟ್ ಹಾಕಿ ಪಗಾರ ಕೊಟ್ಟು ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೊಡುವಂತ ನೀವು ಆ MLA ಪ್ರಶ್ನೆ ಮಾಡಂಗಿಲ್ಲ ನೀವು. ಏ ಯಾಕಲೆ ನಮ್ಮ ಊರಿಗೆ ಇವತ್ತ ರಸ್ತೆ ತರಲಿಲ್ಲ, ನಮ್ಮ ಊರಿಗೆ ಹಾಸ್ಟೆಲ್ ಬರಲಿಲ್ಲ, ನಮ್ಮ ಊರಿಗೆ ಶಿಕ್ಷಣ ಸಂಸ್ಥೆಗಳು ಬರಲಿಲ್ಲ, ನಮ್ಮ ಊರಿಗೆ ಬಡವರಿಗೆ ವ್ಯವಸ್ಥೆ ಆಗಲಿಲ್ಲ ಅಂತ ಯಾರೂ ಕೇಳಂಗಿಲ್ಲ ನೀವು. ಕೇಳಲಾರದಂತ ವ್ಯವಸ್ಥಿತವಾದಂತ ಸಂಚನ ಈ ದೇಶದೊಳಗೆ ರೂಪಿಸ್ಯಾರ. ಆ ವ್ಯವಸ್ಥಿತವಾದಂತ ಸಂಚು ಏನಪ್ಪಾ ಅಂದ್ರೆ ಜಾತಿ ವ್ಯವಸ್ಥೆ. ಯಾರಪ್ಪ ಛಲವಾದಿಯವರು ಛಲವಾದಿ ಸಮಾಜಕ್ಕೆ ಮಾತ್ರ ಸೀಮಿತ, ಅವ್ರು ಯಾರನ್ನು ಪ್ರಶ್ನೆ ಮಾಡುವಂಗಿಲ್ಲ ಬೇರೆ ಜಾತಿಯವರು. 6800 ಜಾತಿಗಳನ್ನ ನಿರ್ಮಾಣ ಮಾಡಿ 6800 ಕಂದಕಗಳನ್ನ ತೆಗೆದಾರ. ನೀವು ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಿ ಬರಬಾರ್ದು. ಅದಕ್ಕೊಬ್ರು ತಿಳಿದವ್ರು ಹೇಳಿದ್ರು, ಭಾರತ ದೇಶದ ಮೇಲೆ ಲಾಸ್ಟ್ ಮೊಹಮ್ಮದ್ ಗೌರಿ ಅಂಡ್ ಗಜನಿ ದಾಳಿ ಮಾಡಿ ಹೋಗಿ ದೇಶದಲ್ಲಿ ಇರ್ತಕ್ಕಂಥ ಸಂಪತ್ತು ಲೂಟಿ ಮಾಡ್ಕೊಂಡು ಹೋದ್ರು. ಇವತ್ತಿಗೂ ಯಾರಾದ್ರೂ ಈ ದೇಶ ಮೇಲೆ ದಾಳಿ ಮಾಡಕ್ ಬಂದ್ರೆ ಆರಾಮಾಗಿ ದೇಶ ಶರಣಾಗತಿ ಹೊಂತೈತಿ. ಯಾಕಂದ್ರೆ ನಿನ್ನ ಕಂಡ್ರೆ ನನಗಾಗಲ್ಲ, ನನ್ನ ಕಂಡ್ರೆ ಇವಂಗಾಗಲ್ಲ, ಅವನ ಕಂಡ್ರೆ ಅವಂಗಾಗಲ್ಲ, ಆ ಜಾತಿಯವ್ರಿಗೆ ತೊಂದರೆ ಆದ್ರೆ ಅವ್ರಿಗೆ ಆಗೈತಿ, ನನಗೆ ನಮ್ಮ ಜಾತಿಯವ್ರಿಗೆ ಆಗೈತೆ ಅನ್ನುವಂಥ ಮನಸ್ಥಿತಿ ನಮ್ಮೊಳಗೆ ಬಿತ್ತ್ಯಾರ. ಅದ್ರ ಭಾಳ ಖುಷಿ ಆಯ್ತು ನನಗೆ. ಕೇಳಿ ಅಲ್ಲಿ ಕಿವ್ಯಾಗ ಸಣ್ಣಂಗೆ ಯಾರ್ಯಾರು ಬಂದಾರ, ಎಲ್ಲ ಇಂಗ್ಲೀಷ್ ಎಲ್ಲ ಹಾಕೊಂಡಾರ ಅಂತ ಹೇಳಿ, ಎಲ್ಲಾ ಸಮುದಾಯದವ್ರು ಅದಾರ ಇದ್ರಾಗ ಅಂತ ಹೇಳಿದ್ರಲ್ಲ, ಅದು ಇದು ನನ್ನ ಭಾರತದ ಹೆಮ್ಮೆ ಸಂಕೇತ. ಅವ್ರಿಗೆ ಧನ್ಯವಾದ ಹೇಳ್ತೇನೆ ನಾನು. ಜ್ಞಾನಪ್ಪ ಚಲವಾದಿ ಅವರು. ಯಾಕಂದ್ರೆ ಅಂಬೇಡ್ಕರ್ ದುಡಿದಿದ್ದು ಒಂದು ಜಾತಿಗಲ್ಲ, ಇಡೀ ಭಾರತ ದೇಶಕ್ಕೆ. 2 ವರ್ಷ 11 ತಿಂಗಳು 18 ದಿವಸ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್. ಇಷ್ಟು ಸಂವಿಧಾನ ಬರೆದ್ರಿ ದಲಿತರಿಗೆ ರೀ ಎಲ್ಲ ಮೀಸಲಾತಿ ಅವ್ರಿಗೆ ಐತಿ. ಬಹಳ ಮಂದಿ ಇದನ್ನ ಪ್ರಶ್ನೆ ಮಾಡ್ತಾರೆ ನಮಗೆ, ಎಲ್ಲ ಮೀಸಲಾತಿ ದಲಿತರಿಗೆ ಐತಿ. ಎಷ್ಟಪ್ಪ ದಲಿತ ನಮ್ಗೆ ಮೀಸಲಾತಿ ಇರೋದು? 18% ಮೀಸಲಾತಿ. 18% ಒಳಗ 15% SCಗಳಿಗೆ 101 ಜಾತಿ ಅದಾವ, ಇನ್ನು 3% STಗಳಿಗೆ ಐತಿ.
ಇನ್ನು ಉಳಿದ ಮೀಸಲಾತಿ ಯಾರಿಗೆ ಐತ್ರಪ್ಪ? OBC ಸಮಾಜದವ್ರಿಗೆ 32% ಮೀಸಲಾತಿ ನಿಮಗೈತಿ. ಅದರ್ ಬ್ಯಾಕ್ವರ್ಡ್ ಕ್ಲಾಸ್, ಕುಂಬಾರು, ಉಪ್ಪಾರು, ಆಮೇಲೆ ಇವ್ರು ಯಾರು, ಇನ್ನೂ ಅನೇಕ ಜಾತಿ, 6,000 ಮಡಿವಾಳರು, ಈ ಎಲ್ಲ ಜಾತಿ ಕುರುಬರು, ನೀವೆಲ್ಲ ಇವತ್ತು ಪಂಚಮಸಾಲಿ ಲಿಂಗ ಎಲ್ಲರಿಗೂ ಐತಿ ಮೀಸಲಾತಿ. 32% ನಮ್ಗಿಂತ ಹೆಚ್ಚು ಮೀಸಲಾತಿ ತಗೊಳ್ಳೋರು ನೀವೇನಂತಾರೆ ಅಂದ್ರೆ ಮೇಲ್ಜಾತಿಯವರು ದಲಿತರಿಗೆ ಎಟ್ಟ ಮೀಸಲಾತಿ ಐತ್ರಿ, ನಮಗೇನು ಕೊಟ್ಟ ಅಂಬೇಡ್ಕರ್ ಎಲ್ಲ ಅವರಿಗೆ ಬರೆದು ಕೊಟ್ಟಾರ. ಮತ್ತು ಎಲ್ಲ ನಮಗ ಬರೆದು ಕೊಟ್ರೆ ನಮ್ಮ ಕೇರಿಗಳೇ ಯಾಕೆ ಆಗಿ ಉಳ್ದವ? ಎಲ್ಲ ನಮಗೈತಾರೆ. ದೇಶದೊಳಗಡೆ ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ಆಕೈತಿ ಪ್ರತಿ ವರ್ಷ, ಬಜೆಟ್ಗಳ ಮಂಡನೆ ಹಾಕವ. ಆ ದುಡ್ಡೆಲ್ಲ ನಮ್ಮ ಪಾಲಾಗಿತ್ತಂದ್ರ ನಮ್ಮ ಕೇರಿಗಳು ಕೇರಿಗಳ ಯಾಕೆ ಆಗಿ ಉಳ್ದು? ಅವಿದ್ಯಾವಂತರ ಸಂಖ್ಯೆ ನಮ್ಮಲ್ಲಿ ಯಾಕೆ ಹೆಚ್ಚಾಯ್ತು? ಈ ದೇವದಾಸಿ ಅಂತ ಅನಿಷ್ಟ ಪದ್ಧತಿಗಳು ಇವತ್ತಿಗೆ ಯಾಕೆ ಅದು ಹೋಗ್ಲಿಲ್ಲ? ಇವೆಲ್ಲ ಪ್ರಶ್ನೆ ಕೇಳಿದ್ರೆ ಬಾಯಿ ಒಳಗೆ ಅಷ್ಟ ನಾವು ಮೀಸಲಾತಿ ಹೋಲ್ಡರ್ಸ್, ಬಟ್ ಭಾರತ ದೇಶದಾಗಿರುವಂತ 6,800.
ನಮಗೆ ಜ್ಞಾನಪ್ಪ ಅವ್ರಿಗೆ ಪರಿಚಯ ಆಗಿರೋದು ಹೆಂಗಪ್ಪ ಅಂತಂದ್ರೆ, ಅವ್ರ ಬಗ್ಗೆ ಬಹಳ ಒಬ್ಬರು ಮೇಧಾವಿ ಬುದ್ಧಿಜೀವಿ, ನಮ್ಮ ಧರ್ಮದ ಬೌದ್ಧ ಧರ್ಮದ ಗುರುಗಳು ಆದಂತಹ ಧಮ್ಮಪಾಲ್ ಬಂತೇಜಿಯವರ ಒಂದು ಕಾರ್ಯಕ್ರಮಕ್ಕೆ ನಾವು ಅವರು ಕೂಡ ಹೋಗ್ತಕ್ಕಂಥ ಸಂದರ್ಭದಾಗ ಎಷ್ಟು ಬಾಗಲಕೋಟೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾಗ ಯಮನಪ್ಪ ಗುಂದಾಳ್ ಅವ್ರು ಇದ್ದಾರೆ, ಆಮೇಲೆ ಸದಾಶಿವ ಸಿಂಗೆ ಇದ್ದಾರೆ, ಆಮೇಲೆ ಶಶಿಕಾಂತ್ ಕಾಂಬ್ಳೆ ಇದ್ದಾರೆ, ಸವಿತಾ ಭಗವತಿ ಇದ್ದಾರೆ, ವಿಠಲ್ ಮಿರ್ಜಿ ನಿನ್ನೆ ಮೊನ್ನೆನೇ ಯಾಕೋ ನಮ್ಮ ಸಂಘಟನೆಯಿಂದ ಯಾಕೋ ಬೇಡ ಅಂತ ಯಾಕಂದ್ರೆ ಹೊರಗಡೆ ಹೋಗಿದ್ದಾನೆ. ಇಷ್ಟು ಜನ ಎಲ್ಲ ಇದ್ದಾರೆ ಅಲ್ಲಿ. ಅಂದಾಗ ಬಾಗಲಕೋಟದಲ್ಲಿ ಒಬ್ಬ ಪ್ರಭಾವಿ ನಾಯಕ, ಏನ ಮಾಡ್ಬೇಕಾದ್ರೆ ಸಮಾಜಕ್ಕಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಒಬ್ಬರಿದ್ದಾರೆ. ಅವ್ರನ್ನ ನಿಮಗೆ ನಾನು ಭೇಟಿ ಮಾಡಿಸ್ತೀನಿ ಅಥವಾ ಅವ್ರ ಜೊತೆಗೆ ನೀವು ಮಾತಾಡಿ ಅಂತ ಹೇಳಿದಾಗ ನಾನು ನಂಬರ್ ಕೊಡಿ ಬಂತಿದ್ದೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅಲ್ಲೇ ಕಾರ್ದಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದೆ. ನಂಬರ್ ತೊಗೊಂಡು ಕೇರಿಂದ ನಾನು ಇನ್ನೂ ಬಂತಿದ್ದೀವ್ರ ಮಾತು ಮುಗಿದಿರಲ್ಲ, ನಾನು ಜನಪುರಕ್ಕೆ ಫೋನ್ ಮಾಡಿದ್ದೆ. ಇವ್ರ ಬಗ್ಗೆ ಬಹಳ ಒಂದು ಅದ್ಭುತವಾದಂಥ ಮಾತುಗಳನ್ನು ಹೇಳಿದರು. ಯಾರ್ಯಾರು ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಇನ್ನು ಯಾವ್ದ್ಯಾವ್ದು ಇಲಾಖೆಯಿಂದ ಈ ಇಂಜಿನಿಯರ್ಗಳನ್ನು ಅವ್ರನ್ನ ಇವ್ರನ್ನ ತಲೆ ಹೊಡೆತಂತ ಸಾಮೂಹಿಕ ವಿವಾಹ ಮಾಡಿ ತಮ್ಮ ಹೆಸರು ಮಾಡ್ಕೊತಾರೆ. ತಮಗಂತೂ ಮಕ್ಕಳ ಮರಿ ಇಲ್ಲ, ಮತ್ತು ಬೇರೆದವ್ರ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಅದು ಬೇರೆದವ್ರ ಬೇರೆ ಕಡೆ ದುಡ್ಡು ಇಸ್ಕೊಂಡು ಮಾಡ್ತಕ್ಕಂತಹ ಮಾಡ್ತಾರಲ್ಲ. ಅಂಥದ್ರಲ್ಲಿ ತಮ್ಮ ಮಗಳ ಮದುವೆ ಇಲ್ಲೇನೆ 25 ಜೋಡಿಗಳ ವಿವಾಹ ಮಾಡಿ ತಮ್ಮ ಮಗಳ ಮದುವೆ ಜೊತೆಗೇನೆ ಹೊರಗಿನದವರು ಇರ್ತಕ್ಕಂತಹ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಿದ್ದೇ ಇರ್ತಕ್ಕಂಥ ಜನಗಳನ್ನ ಹುಡುಕಿ ಅಂಥವ್ರಿಗೆ ವಿವಾಹ.
ನಮಸ್ಕಾರ ಸರ್.
ಬರ್ರಿ ಮಹಿಳೆಯರವ್ರ,
ಸರ್ ಇಲ್ಲಿ ಬರ್ರಿ ಸರ್.
ಸ್ವಲ್ಪ ಇಲ್ಲಿ ಬರ್ರಿ ಸರ್, ಇಲ್ಲಿ.
ಹಾಂ, ಹ್ಞೂ ಸರ್. ಹ್ಞೂ ಸರ್. ಎಲ್ಲಿ ಎಲ್ಲಿ ಕೊಡ್ರಿ? ಹಾಂ, ಹ್ಞೂ ಸರ್, ಹ್ಞೂ ಸರ್.
ನಿಮ್ ಶಿಷ್ಯರ ಅಂದಂಗಾತ್ರಿ ಅವರು. ಯಮನಪ್ಪ ಗುಂಡಾಳ ಅಂತ ಹೇಳಿ ನೋಡಿದ್ರೆ ನೋಡಿ.
ನಿಮ್ದು ನ್ಯೂಸ್ ನೋಡಿದೆ, ನೋಡೀನಿ ಸರ್, ನೋಡೀನಿ ಸರ್.
ಮಹಿಳೆಯರವ್ರ, ನಿಮ್ಮ ಅಭಿಮಾನಿನ ಹೆಂಗ ಅಭಿಮಾನಿ ಹೇಳ್ತಾನೆ.